ಪ್ರಧಾನಮಂತ್ರಿ ಸುರಕ್ಷಿತ ಮಾತೃತ್ವ ಅಭಿಯಾನ ಕುರಿತು ಒಂದು ದಿನದ ಕಾರ್ಯಾಗಾರ ಮೈಸೂರಿನಲ್ಲಿ ನಿನ್ನೆ ನಡೆಯಿತು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯು ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳ ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರ ಹಾಗೂ ರೇಡಿಯಾಲಜಿಸ್ಟ್ ರವರುಗಳಿಗೆ ಹಮ್ಮಿಕೊಂಡಿದ್ದ ಕಾರ್ಯಾಗಾರಕ್ಕೆ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಕೆಎಂ ಗಾಯತ್ರಿ ಅವರು ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಪಿಸಿ ಕುಮಾರಸ್ವಾಮಿ, ಕುಟುಂಬ ಕಲ್ಯಾಣ ಇಲಾಖೆಯ ಆರೋಗ್ಯಾಧಿಕಾರಿ ಡಾಕ್ಟರ್ ಜಯಂತ್, ಜಿಲ್ಲಾ ಕುಷ್ಠರೋಗ ನಿಯಂತ್ರಣ ಅಧಿಕಾರಿ ಡಾಕ್ಟರ್ ಬೃಂದಾ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಕೆಎಂ ಗಾಯತ್ರಿ, ಸಾಮಾಜಿಕ ಆರೋಗ್ಯ ಕಾಪಾಡುವುದು ನಮ್ಮ ಕರ್ತವ್ಯವಾಗಿದೆ. ತಾಯಂದಿರಿಗೆ ಹೆಚ್ಚಿನ ಅರಿವು ಮೂಡಿಸುವುದು ಆರೋಗ್ಯ ಇಲಾಖೆ ಸಿಬ್ಬಂದಿಯ ಕೆಲಸವಾಗಿದೆ. ಗರ್ಭಿಣಿ ಬಾಣಂತಿಯಲ್ಲಿರುವ ಮೂಢನಂಬಿಕೆ ಹೋಗಲಾಡಿಸಿ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವಂತೆ ಅರಿವು ಮೂಡಿಸಬೇಕು. ಆದಿವಾಸಿ ಮಹಿಳೆಯರಿಗೆ ಅವರ ಹಾಡಿಗಳಿಗೆ ಹೋಗಿ ಆಹಾರ ಪದ್ಧತಿ, ಔಷಧೋಪಚಾರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಬೇಕು ಎಂದು ಸಿಬ್ಬಂದಿಗೆ ಸಲಹೆ ನೀಡಿದರು.
ನಂತರ ಬರುವಂತಹ ಅನೇಕ ಕಾಯಿಲೆಗಳು, ಮಗುವಿಗೆ ಬರುವಂತಹ ಅನೇಕ ಕಾಯಿಲೆಗಳನ್ನು ಪೂರ್ವದಲ್ಲೇ ನೀವು ತಡೆಗಟ್ಟಬಹುದು. ನಮ್ಮ ಜಿಲ್ಲೆನಲ್ಲಿ ನಾವು ಗಮನಿಸಿದಾಗ ಮಕ್ಕಳ ಮತ್ತೆ ತಾಯಿಯ ಆರೈಕೆ ಮಾಡೋದು ನಾವು ಪ್ರತಿ ಸಭೆಯಲ್ಲೂ ಕೂಡ ಹೇಳ್ತಾ ಇರ್ತೇವೆ. ನೀವು ನಮ್ಮ ಆಶಾ ಕಾರ್ಯಕರ್ತೆಯರು ಏನು ತಾಯಿ ಕಾರ್ಡ್ ನಂಬರ್ಸ್ ಇರುತ್ತೆ ಅದು ಮತ್ತು ಅಂಗನವಾಡಿ ಕಾರ್ಯಕರ್ತೆಯರಲ್ಲಿ ಏನು ನಂಬರ್ಸ್ ಇರುತ್ತೆ ಅದು ಈಕ್ವಲ್ ಆಗಿರಬೇಕು, ಏರುಪೇರು ಇರಬಾರ್ದು, ಅಲ್ಲೊಂದು ನಂಬರ್ ಇಲ್ಲೊಂದು ನಂಬರ್ ಇರಬಾರ್ದು. ಅಂದರೆ ಒಂದು ಗ್ರಾಮದಲ್ಲಿ ನಾವು ಎಷ್ಟು ಬಾಣಂತಿಯರಿದ್ದಾರೆ, ಗರ್ಭಿಣಿಯರಿದ್ದಾರೆ ಅನ್ನುವ ಲೆಕ್ಕಾಚಾರ ಇರಬೇಕು. ಕಾಲ ಕಾಲಕ್ಕೆ ವಿಸಿಟ್ ಮಾಡಬೇಕು.